Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಈಸಿಯಾಗಿ ಸೂಪರ್ ಟೇಸ್ಟಿಯಾಗಿ ಕುಲ್ಫಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಬೇಕಾಗಿರೋದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ, ಎಮ್ಮೆ ಹಾಲು. ನಿಮಗೆ ಎಮ್ಮೆ ಹಾಲು, ಹಸು ಹಾಲು ಏನಾದರೂ ಸಿಕ್ಕಲಿಲ್ಲ ಅಂದರೆ ಪ್ಯಾಕೆಟ್ ಹಾಲು ಸಹ ಬಳಸ್ಬೋದು. ಅರ್ಧ ಲೀಟ್ರ್ ಆಗೋಷ್ಟು ಹಾಲು, ಐದು ಸ್ಪೂನ್ ಸಕ್ಕರೆ, ಎರಡು ಏಲಕ್ಕಿ ಮತ್ತು ಒಂದು ಸ್ಪೂನ್ ಕಾರ್ನ್ಫ್ಲೋರ್, ಹಾಗೆ ಬಾದಾಮ್ ಪೌಡರ್ ಐದೈದು ರೂಪಾಯಿದು ಎರಡು ಪ್ಯಾಕೆಟ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಪ್ಯಾನ್ಗೆ ದಪ್ಪ ತಳ ಇರುವಂಥ ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಅದು ಕೆನೆ ಕಟ್ಟಬಾರ್ದು, ಹಾಗಾಗಿ ಮಧ್ಯದಲ್ಲಿ ಕೈ ಆಡ್ತಾ ಇರಬೇಕು. ಕೆನೆ ಏನಾದರೂ ಕಟ್ತು ಅಂದರೆ ನಿಮ್ಮ ಐಸ್ ಕ್ರೀಮ್ ಯಾವುದೇ ಐಸ್ ಕ್ರೀಮ್ ಆದ್ರೂ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೀವು ಕೈ ಆಡ್ತಾನೆ ಇರಬೇಕು. ಮಧ್ಯೆ ಮಧ್ಯೆ ಒಂದೊಂದು ನಿಮಿಷಕ್ಕೂ ಕೈ ಆಡ್ತಿರ್ಬೇಕು, ಇಲ್ಲಾಂದರೆ ಕೆನೆ ಕಟ್ಟಿಬಿಡುತ್ತೆ. ಕೆನೆ ಕಟ್ತು ಅಂದರೆ ಐಸ್ ಕ್ರೀಮ್ ಟೇಸ್ಟ್ ಕೊಡಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ನೀವು ಎಷ್ಟು ಚೆನ್ನಾಗಿ ಕೆನೆ ಕಟ್ಟಿಸ್ದಲೇ ಹಾಲನ್ನ ರೆಡ್ಯೂಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಬರುತ್ತೆ. ಈ ಹಾಲು ಚೆನ್ನಾಗಿ ಕುದ್ದು ಐವತ್ತು ಪರ್ಸೆಂಟ್, ಇವಾಗ ಅರ್ಧ ಲೀಟ್ರ್ ಹಾಲು ಹಾಕಿತ್ತು ಅಂದರೆ ನೀವು ಅದು ಕಾಲು ಲೀಟ್ರು ಆಗಬೇಕು. ಅಟ್ಲೀಸ್ಟ್ ಕಾಲು ಲೀಟ್ರ್ ಆಗಲಿಲ್ಲ ಅಂದರೆ ಮುನ್ನೂರು ಎಮ್ ಎಲ್ ಹಾಲು ಆಗೋಷ್ಟಾದರೂ ಕುದಿಸ್ಬೇಕು. ಇವಾಗ ಒಂದು ಟ್ವೆಂಟಿ ಪರ್ಸೆಂಟ್ ಹಾಲು ರೆಡ್ಯೂಸ್ ಆಗಿದೆ. ಇವಾಗ ನಾನು ಬಾದಾಮ್ ಪೌಡರ್ ಏನು ತೊಗೊಂಡಿದ್ನೋ ಅದನ್ನು ಹಾಕ್ಕೊತಿದ್ದೀನಿ. ಒಂದು ಪ್ಯಾಕೆಟು ಎಮ್ ಟಿ ಆರ್ ಬಾದಾಮ್ ಪೌಡರು, ಒಂದು ಪ್ಯಾಕೆಟು ನಾನು ಸ್ಪರ್ಶ್ ಬಾದಾಮ್ ಪೌಡರ್ನು ಸಹ ಬಳಸಿದ್ದೀನಿ. ನಿಮಗೆ ಬೇಡ ಅಂದರೆ ಎಮ್ ಟಿ ಆರ್ದು ಯೂಸ್ ಮಾಡ್ಬೋದು. ನನ್ನ ಹತ್ರ ಎರಡು ಒಂದೊಂದು ಪ್ಯಾಕೆಟ್ ಇದ್ರಿಂದ ಎರಡು ಒಂದೊಂದು ಪ್ಯಾಕೆಟ್ನ ಯೂಸ್ ಮಾಡಿದ್ದೀನಿ. ಹಾಗೆ ಸಕ್ಕರೆನೂ ಸಹ ಹಾಕ್ಕೊಂಡಿದ್ದೀನಿ. ಐದು ಸ್ಪೂನ್ ಸಕ್ಕರೆ ಅಷ್ಟೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬಾದಾಮ್ ಪೌಡರಲ್ಲೂ ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ನಾನು ಐದು ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಸಾಕಾಗುತ್ತೆ, ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಬಾದಾಮ್ ಪೌಡರ್ ಹಾಕೋದ್ರಿಂದ ಸೇಮ್ ನಮಗೆ ಕುಲ್ಫಿ ಟೇಸ್ಟೇ ಬರುತ್ತೆ. ಇವಾಗ ಅದು ಎಲ್ ಎರಡು ಏಲಕ್ಕಿ ಏನು ಇಟ್ಕೊಂಡಿದ್ದೆ ಅದನ್ನು ಚೆನ್ನಾಗಿ ಕುಟ್ಬಿಟ್ಟು ಸಿಪ್ಪೆ ತೆಗ್ದ್ಬಿಟ್ಟು ಕುಟ್ಟಿ ಪುಡಿ ಮಾಡ್ಕೊಂಡಿರೋದನ್ನು ಹಾಕ್ಕೊತಿದ್ದೀನಿ. ಇದು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿನ ಹಾಕಿದಾದ್ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಒಂದು ಮೂವತ್ತೈದು ಪರ್ಸೆಂಟ್ ಆಗೋಷ್ಟು ಹಾಲು ರೆಡ್ಯೂಸ್ ಆಗಿದೆ. ಈ ಟೈಮಲ್ಲಿ ನಾನು ಇನ್ನೊಂದು ಸ್ವಲ್ಪ ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಒಂದೇ ಸಲ ನಾನು ಒಂದು ಸ್ಪೂನ್ ಕಾರ್ನ್ಫ್ಲೋರ್ಗೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಲೇ ಇರೋ ರೀತಿ ಕಲಿಸ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಲಿಗೆ ಹಾಕ್ಕೊತೀನಿ. ಹಾಲಿಗೆ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಕೈ ಆಡಬೇಕು, ಇಲ್ಲಾಂದರೆ ಕಾರ್ನ್ಫ್ಲೋರು ಗಂಟು ಕಟ್ಟಿಬಿಡುತ್ತೆ, ಆವಾಗ ಐಸ್ ಕ್ರೀಮ್ ಚೆನ್ನಾಗಿ ಬರೋಲ್ಲ. ಇದು ಕಾರ್ನ್ಫ್ಲೋರ್ ಹಾಕೋದ್ರಿಂದ ನಿಮಗೆ ಸೇಮು ಅಂಗಡಿಲೆಲ್ಲ ಸಿಗುತ್ತಲ್ಲ ಕುಲ್ಫಿ, ಅದೇ ಟೇಸ್ಟೇ ಸಿಗುತ್ತೆ. ಒಂದು ಸಲ ಟ್ರೈ ಮಾಡಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಕಾರ್ನ್ಫ್ಲೋರ್ ಹಾಕಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಗಂಟು ಕಟ್ಟಿಸ್ತು ಅಂದರೆ ಐಸ್ ಕ್ರೀಮ್ ಟೇಸ್ಟ್ ಚೆನ್ನಾಗಿರಲ್ಲ. ಇವಾಗ ನೋಡಿ, ಕಾರ್ನ್ಫ್ಲೋರ್ನ ಹಾಕ್ಬಿಟ್ಟು ಎರಡು ನಿಮಿಷ ನಾನು ಕುದಿಸ್ಕೊಂಡಿದ್ದೀನಿ ಅಷ್ಟೇ. ಅದ್ರ ಮೇಲೆ ನಾನು ಕುದಿಸ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕಾರ್ನ್ಫ್ಲೋರ್ ಹಾಕಿದ ತಕ್ಷಣವೇ ಹಾಲು ಗಟ್ಟಿಯಾಗಿಬಿಡುತ್ತೆ. ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ಚೆನ್ನಾಗಿ ಕುದೀತಿದೆ. ಇಷ್ಟು ಸಾಕು. ಇವಾಗ ಕರೆಕ್ಟಾಗಿದೆ. ಒಂದು ಎರಡು ನಿಮಿಷ ಕುದಿಸ್ಕೊಳ್ಳಿ ಅಷ್ಟೇ. ಇವಾಗ ಕುದಿಸ್ಕೊಂಡಿದ್ದಾದಮೇಲೆ ಇವಾಗ ಆಫ್ ಮಾಡಿಬಿಡಿ. ಎರಡು ನಿಮಿಷ ಆದಮೇಲೆ ಆಫ್ ಮಾಡಿದ್ದಾದಮೇಲೆ ಅದು ತಣ್ಣಗಾಗೋಕ್ಕೆ ಬಿಡಬೇಕು. ಇವಾಗ ಇವಾಗ ನಾನು ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ. ಇವಾಗ ಒಂದು ಲೋಟಕ್ಕೆ ಹಾಕ್ಕೊತಿದ್ದೀನಿ. ನೀವು ಲೋಟದಲ್ಲಿ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಐಸ್ ಕ್ರೀಮ್ ಕುಲ್ಫಿ ಮೋಲ್ಡ್ ಇತ್ತು ಅಂದರೆ ಕುಲ್ಫಿ ಮೋಲ್ಡ್ಗೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಒಂದು ಲೋಟಕ್ಕೆ ಹಾಕ್ಕೊಂಡು ಎಲ್ಲ ಹತ್ಕು ಲೋಟಗಳಿಗೆ ಹಾಕ್ಕೊಂಡು ಇವಾಗ ಐಸ್ ಕ್ರೀಮ್ ಕ್ಯಾಂಡಿ ಇದು ಮೋಲ್ಡ್ ಬರುತ್ತಲ್ಲ, ಅದಕ್ಕೂ ಸಹ ಹಾಕ್ಕೊತಿದ್ದೀನಿ. ಟೋಟಲ್ ನನಗೆ ಏನಿಲ್ಲ ಅಂದ್ರೂ ಏಳು ಕುಲ್ಫಿ ಆದವು ನೋಡಿ. ಇದು ಐದು ಕುಲ್ಫಿ. ಇದನ್ನು ಹಾಕೊಂಬಿಟ್ಟು ಮೇಲ್ಗಡೆ ನಾನು ಐಸ್ ಕ್ರೀಮ್ ಸ್ಟಿಕ್ ಅದರಲ್ಲೇ ಕೊಟ್ಟಿರ್ತಾರಲ್ಲ, ಅದನ್ನು ಇಟ್ ಇಡ್ತಾಯಿದ್ದೀನಿ. ಇದಕ್ಕೇನು ನಾನು ಎಕ್ಸ್ಟ್ರಾ ಏನೂ ಮಾಡ್ತಿಲ್ಲ. ಅದೇ ಲೋಟದಲ್ಲಿ ಮಾಡಿರೋದಕ್ಕೆ ನಾನು ಅದು ನಾರ್ಮಲ್ ಐಸ್ ಐಸ್ ಕ್ಯೂಬ್ಸ್ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವಾಗ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡ್ಕೊಂಡಿದ್ದೀನಿ. ಕವರ್ನ ನಾನು ಬಾಕ್ಸ್ ಶೇಪ್ಗೆ ಕಟ್ ಮಾಡಿಕೊಂಡು ರಬ್ಬರ್ ಬ್ಯಾಂಡ್ ಸಹಾಯದಿಂದ ಅದನ್ನು ಟೈಟ್ಗೆ ಅಂದರೆ ಅದು ಕೂರೋ ಥರ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಈ ರೀತಿ ಮಾಡೋದ್ರಿಂದ ನಿಮಗೆ ಐಸ್ ಕ್ರೀಮು ಕುಲ್ಫಿ ಕುಲ್ಫಿ ಥರ ಇರುತ್ತೆ, ಕ್ಯಾಂಡಿ ಥರ ಅಂದರೆ ಕ್ಯಾಂಡಿ ಕ್ಯೂಬ್ಸ್ ಥರ ಆಗಲ್ಲ ನೋಡಿ. ಈ ರೀತಿ ಮಾಡಿಕೊಂಡು ಇವಾಗ ಮೇಲ್ಗಡೆಯಿಂದ ನಾನು ಚಾಕು ಸಹಾಯದಿಂದ ಹೋಲ್ನ ಮಾಡ್ಕೊತೀನಿ. ಯಾಕಂದರೆ ಸ್ಟಿಕ್ನ ಸಿಕ್ಸೋಕ್ಕೋಸ್ಕರ, ಐಸ್ ಕ್ರೀಮ್ ಸ್ಟಿಕ್ನ ಇಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಹೋಲ್ ಮಾಡಿಕೊಂಡು ಇವಾಗ ಮೇಲ್ಗಡೆಯಿಂದ ನಾನು ಐಸ್ ಕ್ರೀಮ್ ಸ್ಟಿಕ್ನ ಇಡ್ತಾಯಿದ್ದೀನಿ. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಫ್ರಿಜ್ಗೆ ಇಡ್ತಿದ್ದೀನಿ ನೋಡಿ. ನಾನು ಎರಡು ಲೋಟಕ್ಕೆ ಹಾಕಿದ್ದೀನಿ, ಐ ಐದು ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕಿದ್ದೀನಿ. ಇದನ್ನು ನಾನು ಏನಿಲ್ಲ ಅಂದರೂ ಒಂದು night almost ten to twelve ಅವರ್ಸೇ freeze ಮಾಡಿದ್ದೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಟ್ವೆಲ್ ಅವರ್ಸ್ ಆದಮೇಲೆ ಇವಾಗ ತೆಗಿತಾ ಇದ್ದೀನಿ. ಈ ರೀತಿ ತೆಗಿಯೋಕ್ಕಾಗಲಿಲ್ಲ ಅಂದರೆ ನೀವು ಒಂದು ಸೆಕೆಂಡು ತಣ್ಣೀರಿಗೆ ಇಟ್ಬಿಟ್ಟು ಕೈಯಿಂದ ರಬ್ ಮಾಡಿದ್ರೆ ಬರುತ್ತೆ ನೋಡಿ. ಕುಲ್ಫಿ ಅಂತೂ ಸೇಮ್ ನೀವು ಅಂಗಡೀಲಿ ತಿನ್ನೋ ರೀತಿಯೇ ಬಂತು, ಸಖತ್ತಾಗಿರುತ್ತೆ. ಒಂದೇ ಒಂದು ಸಲ ಟ್ರೈ ಮಾಡಿ, ನಿಮ್ಮ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಮಾಡಿರೋ ಐಸ್ ಕ್ರೀಮಲ್ಲಿ ನಮ್ಮ ಮನೇಲಿ ಬೆಸ್ಟ್ ಅಂದರೆ ಬೆಸ್ಟ್ ಅಂದರೆ ಇದೆ. ಒಂದು ಸಲ ಟ್ರೈ ಮಾಡಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.